ಪಿಕಪ್ ವಾಹನದ ಸಮೇತ ಚಾಲಕನೋರ್ವ ನದಿಗೆ ಬಿದ್ದು ಕೊಚ್ಚಿ ಹೋಗಿರುವಂತಹ ದುರ್ಘಟನೆ Kalasa ತಾಲೂಕಿನಲ್ಲಾಗಿದೆ. ವಾಹನದ ಸಮೇತ ನದಿಗೆ ಬಿದ್ದು ಕೊಚ್ಚಿ ಹೋಗಿದ್ದಾನೆ ಚಾಲಕ. ಚಾಲಕನಿಗಾಗಿ ಇಂದು ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ, ಹುಡುಕ್ತಾ ಇದ್ದಾರೆ, ಇನ್ನೂ ಕೂಡ ಸಿಕ್ಕಿಲ್ಲ. Kalasa ತಾಲೂಕಿನ Kolamage ಗ್ರಾಮದ ಬಳಿ ನಡೆದಿದ್ದಂತಹ ಘಟನೆ. ಚಿಕ್ಕಮಗಳೂರು ಜಿಲ್ಲೆ Kalasa ತಾಲೂಕಿನ Kolamage ಗ್ರಾಮ. ನದಿಗೆ ಬಿದ್ದು ಕೊಚ್ಚಿ ಹೋಗಿರುವಂತಹ ಚಾಲಕ, ಚಾಲಕನ ನಿಯಂತ್ರಣ ತಪ್ಪಿ ಭದ್ರಾ ನದಿಗೆ ಬಿದ್ದಿದ್ದಂತಹ ಪಿಕಪ್ ವಾಹನ, ಪಿಕಪ್ ವಾಹನ ಸಮೇತ ನದಿಯಲ್ಲಿ ಕೊಚ್ಚಿ ಹೋಗಿದ್ದಂತಹ ಸಮಂತ್ ಅನ್ನುವಂತಹ ಚಾಲಕ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಭದ್ರಾ ನದಿ. ಅಗ್ನಿಶಾಮಕ ದಳ ಸಿಬ್ಬಂದಿ, ಮುಳುಗು ತಜ್ಞರಿಂದ ಶೋಧ ಕಾರ್ಯ ಮುಂದುವರೆದಿದೆ. ಚಾಲಕನಿಗಾಗಿ ಸಮಂತ್ ಇನ್ನೂ ಕೂಡ ಸಿಕ್ಕಿಲ್ಲ. ಕಾಫಿ ತೋಟದ ಕಾರ್ಮಿಕರನ್ನು ಕರೆತರಲು ತೆರಳುವಾಗ ಘಟನೆ ಆಗಿರುವಂಥದ್ದು. ಪಿಕಪ್ ವಾಹನ ಸಮೇತ ನದಿಗೆ ಬಿದ್ದು ಕೊಚ್ಚಿ ಹೋಗಿದ್ದಾನೆ ಚಾಲಕ. ಭದ್ರಾ ನದಿಗೆ ಚಾಲಕನ ನಿಯಂತ್ರಣ ತಪ್ಪಿ ಭದ್ರಾ ನದಿಗೆ ಪಿಕಪ್ ವಾಹನ ಬಿದ್ದಿದೆ. ಚಾಲಕ ಅದರ ಸಮೇತ ಕೊಚ್ಚಿ ಹೋಗಿದ್ದಾನೆ. ಇನ್ನು ಕೂಡ ಆತನಿಗಾಗಿ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇವತ್ತು ಕೂಡ ಮುಳುಗು ತಜ್ಞರು, ಅಗ್ನಿಶಾಮಕ ಸಿಬ್ಬಂದಿ ಎಲ್ಲ ಅಲ್ಲೇ ಇದ್ದಾರೆ. ಹುಡುಕಾಟ ನಡೀತಾ ಇದೆ, ಇನ್ನೂ ಕೂಡ ಸಿಕ್ಕಿಲ್ಲ ಸಮಂತ್. ಕಾಫಿ ತೋಟದಲ್ಲಿ ಕೆಲಸ ಮಾಡೋರನ್ನು ಕರ್ಕೊಂಡು ಹೋಗುವಾಗ ಆಗಿರುವಂಥ ಘಟನೆ. ಮಗ ನದಿಯಲ್ಲಿ ಕೊಚ್ಚಿ ಹೋದಂಥ ವಿಷಯ ತಿಳಿದು ತಾಯಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಮನೆಯ ಹಿಂಭಾಗದ ಕೆರೆಗೆ ಹಾರಿ ತಾಯಿ ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. Kalasa ತಾಲೂಕಿನ ಗಣಪತಿ ಕಟ್ಟೆ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಮನೆಯ ಹಿಂಭಾಗದ ಕೆರೆಗೆ ಹಾರಿ ತಾಯಿ ರವಿಕಲಾ ಸೂಸೈಡ್ ಮಾಡಿಕೊಂಡಿದ್ದಾರೆ. ಮಗನ ಸಾವಿನ ಸುದ್ದಿ ಕೇಳಿ ತಾಯಿ ಕೂಡ ಸತ್ತಿರುವಂಥದ್ದು. ಕೆರೆಯಿಂದ ಮೃತದೇಹ ಹೊರತೆಗೆದಂತಹ ಅಗ್ನಿಶಾಮಕ ದಳ ಸಿಬ್ಬಂದಿ. ನಿನ್ನೆ ನದಿಯಲ್ಲಿ ಪಿಕಪ್ ವಾಹನ ಸಮೇತ ಬಿದ್ದಿದ್ದಂತಹ ಚಾಲಕ ಸಮಂತ್. ಭದ್ರಾ ನದಿಯಲ್ಲಿ ಮಗ ಕೊಚ್ಚಿ ಹೋದಂತಹ ವಿಷಯ ತಿಳಿದು ಆತಂಕಗೊಂಡಿದ್ದಾರೆ ತಾಯಿ. ತಾನು ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ತಾಯಿ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, ಚಾಲಕ ಸಮಂತ್ ನಿನ್ನೆ ಭದ್ರಾ ನದಿಯಲ್ಲಿ ಪಿಕಪ್ ವಾಹನ ಸಮೇತ ಬೀಳ್ತಾರೆ, ಕೊಚ್ಚಿ ಹೋಗ್ತಾರೆ. ಅವರ ದೇಹ ಇನ್ನೂ ಕೂಡ ಸಿಕ್ಕಿಲ್ಲ, ಹುಡುಕಾಟ ನಡೀತಾ ಇದೆ. ಈ ಮಧ್ಯದಲ್ಲಿ ಈ ಒಂದು ಮಗನ ಸಾವಿನ ಸುದ್ದಿಯನ್ನ ಕೇಳಿ ತಾಯಿ ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಒಂದು ದುರ್ಘಟನೆ ಆಗಿರುವಂಥದ್ದು ಏನಾಗಿದೆ ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಏನು ಮಲೆನಾಡಿನಲ್ಲಿ ಮಳೆ ಮುಂದುವರೆದಿದ್ರೆ ಅದರಲ್ಲಿ ಈಗ ಹೃದಯ ಹೃದ್ರಾವಕ ಘಟನೆ ಅಂತಾನೆ ಹೇಳ್ಬೋದು ಈ ಘಟನೆನ. ಏನು ನಿನ್ನೆ ಅಷ್ಟೇ ಮಗ ಏನು 23 ವರ್ಷದ ಸಮಂತ್ ಎಂಬಾತ ಪಿಕಪ್ ವಾಹನದ ಚಾಲಕನಾಗಿದ್ದು, ಅವನು ಕಾಫಿ ಎಸ್ಟೇಟ್ ನ ಕೂಲಿ ಆಳುಗಳನ್ನ ಕರ್ಕೊಂಡು ಹೋಗುವಂತ ವೇಳೆಯಲ್ಲಿ ವಿದ್ಯುತ್ ಕಂಬಕ್ಕೆ ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಪಿಕಪ್ ವಾಹನ ಡಿಕ್ಕಿ ನೋಡಿ ಭದ್ರಾ ನದಿ ಉಕ್ಕಿ ಹರಿತಾ ಇರೋದ್ರಿಂದ ಆ ಭದ್ರಾ ನದಿಗೆ ಬಿದ್ದಿರ್ತಾನೆ. ಏನು ಚಾಲಕನ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಅದರ ಬಳಿಕ ತಾಯಿ ಅದೇ ಜಾಗದಲ್ಲಿ ಮಗನ ಬದುಕ್ ಬರ್ತಾನೆ ಅಂತ ಕಾಯ್ತಾ ಇರ್ತಾರೆ. ಯಾವಾಗ ಶೋಧ ಕಾರ್ಯ ನಿಲ್ಲುತ್ತೆ, ಅದಾದ ಬಳಿಕ ಮನನೊಂದಂತಹ ತಾಯಿ ರವಿಕಲಾ ಅವರು ಆ ಮನೆಯ ಹಿಂಭಾಗದಲ್ಲಿರುವಂತಹ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ತಾಯಿಯ ಮೃತದೇಹ ಕೂಡ ಸಿಕ್ಕಿದ್ದು, ಇನ್ನು ಮಗ ಸುಮನ್ ಅವರ ಮೃತದೇಹಕ್ಕಾಗಿ ಅಗ್ನಿಶಾಮಕ ದಳದ ಶೋಧ ಕಾರ್ಯ ಮುಂದುವರ್ಸಿದ್ದಾರೆ ಅಂತಾನೆ ಹೇಳ್ಬೋದು Santosh.
Yes, thank you Ashwini ತಮ್ಮೆಲ್ಲ ಡೀಟೇಲ್ಸ್ಗಾಗಿ.